ನಾನು ಕೇಳಿರುವಂಥ ಪ್ರಶ್ನೆ ಮೆಟ್ರೋ ಮಾರ್ಗದ ಒಂದು ನಿಲ್ದಾಣದಿಂದ ಮತ್ತೊಂದು ನಿಲ್ದಾಣದ ಅಂತರವನ್ನು ಯಾವ ಮಾನದಂಡಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ ಮಾಹಿತಿ ನೀಡಿ ಅಂತ ಕೇಳಿದೆ ಅಧ್ಯಕ್ಷೆ ನಮ್ಮ ಬೆಂಗಳೂರಲ್ಲಿ ಒಂದು ಕಾನ್ಸೆಪ್ಟ್ ಇದೆ ಮೊನ್ನೆ ಪ್ರೈಮ್ ಮಿನಿಸ್ಟರ್ ಕೂಡ ಅಭಿನಂದನೆ ಸಲ್ಲಿಸುದು ನಮ್ಮ ಅಶೋಕ್ ಅವರು ಎಲ್ಲ ಇದ್ದರು ನಾವು ಕೆಲವರು ಸಿ ಎಸ್ ಆರ್ ಅಲ್ಲಿ ಕೆಲವರು ಅವರ ಹೆಸರು ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಈಗ ಇನ್ಫೋಸಿಸ್ ಅವ್ರು ಇನ್ನೂರು ಕೋಟಿ ಕೊಟ್ಟರು ಡೆಲ್ಟಾ ಅವ್ರು ಕೊಟ್ಟರು ಸೊ ಅವರ ಹೆಸರಲ್ಲಿ ನಾವು ಸ್ಟೇಷನ್ಗಳು ಇಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ ಇದು ನೀವು ಸರ್ಕಾರ ಅಲ್ಲ ಪಾಪ ಅವರು ಏನು ಕೇಳ್ತಾ ಇದ್ದಾರೆ ಪಾಪ ಅವ್ರ ಜಮೀನು ಇದೆ ಅಲ್ಲ ಎಪ್ಪತ್ತೆಂಬತ್ತು ಎಕರೆ ಇರಬೇಕಲ್ಲ ಮುನ್ನತ್ತೊಂದ್ಸತಿ ಹೇಳಿದ್ದೇನೆ ಬೆಂಗಳೂರು ಸಿಟಿ ಮಧ್ಯದಲ್ಲ ಎಲ್ಲาง ಇದೆ ಆಸೆ ಅಲ್ವಾ ನನ್ನ ಜಮೀನ್ ಪಕ್ಕ ಸ್ಟೇಷನ್ ಅಲ್ಲಲ್ಲ ಈಗ ನಿಮ್ಮ ಜಮೀನ್ ಪಕ್ಕದಲ್ಲಿ ನೀವು ಮಾಡ್ಕೊಂಡಿಲ್ವಾ ನಾನು ನಾನು ಹೋಗಿಲ್ಲ ಆಮೇಲೆ ನನ್ನ ಜಮೀನ್ಗೋಸ್ಕರ ಗೋಸ್ಕರ ಮಾಡಂಗಿದ್ದಿದ್ರೆ ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ರೆ ಅಲ್ಲ ಸ್ಥಳೀಯ ಶಾಸಕರು ಉತ್ತರ ಕೊಡ್ಲೇ ಅವರು ಅಲ್ಲ ಅಲ್ಲಿನ ಸ್ಥಳೀಯ ಶಾಸಕೃಷ್ಣ ವೈರಗೌಡರು ಅವರ ಪತ್ರ ಬರ್ದಿದ್ದಾರೆ ಸರಿಯೇನಲ್ಲಿ ಅವಶ್ಯಕತೆ ಇದೆ ಅವ್ರು ಹೇಳಿದ್ದಾರೆ ಬಿಡಪ್ಪ ನನಗೆ ಏನು ಹೇಳಬೇಕು ಅಂತಿದ್ದಾರೆ ಕೃಷ್ಣ ವೈರಗೌಡರು ಆಯ್ತು ಈಗ ನನ್ನ ಜಮೀನ್ ಬಿಟ್ಬಿಡಿರಗೌಡ್ರಿ ಇದು ಬೇಡ ಅಂತ ಹೇಳಿ ನಾನು ಇವಾಗಲೇ ಕುತ್ಕೊಂಬರ್ತೀನಿ ಏಕರಿ ಆಯಿತು ನಾನು ನನ್ನ ಕ್ಷೇತ್ರದಲ್ಲಿ ಅಲ್ಲಿ ಮೆಟ್ರೋ ಸ್ಟೇಷನ್ ಬೇಕು ಅಂತ ಕೇಳಿದ್ದೇನೆ ಡಿ ಸಿ ಎಂ ಅವ್ರಿಗೆ ಪರ್ಸ್ನಲಿನೂ ರಿಕ್ವೆಸ್ಟ್ ಮಾಡಿದ್ದೇನೆ ಸೊ ನಂದು ಒತ್ತಾಯ ಇದೆ ಆದ್ರೆ ಡಿ ಸಿ ಎಂ ಕೇಳ್ತಾ ಇರೋದು ನೀವು ಯಾವ ಕಾರಣಕ್ಕೆ ಅದನ್ನ ಒತ್ತಾಯ ಮಾಡ್ತಾ ಇದೀರಿ ಅಂತ ಅವ್ರಿಗೆ ಬೆಂಗಳೂರ್ ನಗರ ಭಾಷೆ ಅದು ಅಲ್ಲಿ ನಿವಾಸಿ

ಅಧ್ಯಕ್ಷೆ ಏನು ತೊಂದರೆ ಇಲ್ಲ ಅವರು ಪಾಪ ಸ್ವಾರ್ಥ ತಪ್ಪೇನಿಲ್ಲ ಮನುಷ್ಯ ನನಗೂ ಸ್ವಾರ್ಥ ಇದೆ ಅವ್ರಿಗೂ ಸ್ವಾರ್ಥ ಇದೆ ಈಗ ಹಿಂದೆ ಅಲ್ಲಿ ಅವ್ರದ್ದು ಒಂದು ಇನ್ನೂರೈವತ್ತು ಇನ್ನೂರು ಎಕರೆ ಅಲ್ಲೇನೋ ಜಮೀನಿದೆ ಅವರು ನನ್ನ ಹೆಸರು ಬರಬೇಕು ಅಂತೇಳಿ ಎಂಬೆಸಿ ಇದು ಅಂತ ಅಂದ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ನೂರ ನಲ್ವತ್ತು ಕೋಟಿ ರೂಪಾಯಿ ಸ್ಟೇಷನ್ ಮಾಡಬೇಕು ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದರಲ್ಲಿ ಬರೀ ಒಂದು ಕೋಟಿ ದುಡ್ಡು ಕೊಟ್ಟಿದ್ದಾರೆ ಇವ್ರದ್ದು ಒಂದು ಎಪ್ಪತ್ತೆಂಬತ್ತು ಎಕರೆ ಇದೆ ಇವರು ದುಡ್ಡು ಕೊಟ್ಬಿಡ್ಲಿ ಮುನ್ನ ಹೆಸರು ಇಟ್ಬಿಡ್ತೀರಿ ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ

ಮುನ್ರತ್ನ ಏನು ಹೇಳ್ತಾ ಇದ್ದೇನೆ ಕೋಟಿ ಕಟ್ಟಿದ್ದಾರೆ ಇನ್ನು ಕೋಟಿ ಉಪ ಮುಖ್ಯಮಂತ್ರಿಗಳು ಒಂದ್ ಸ್ವಲ್ಪ ಧಮ್ಕಿ ಹಾಕ್ಲಿ ಅಂತ ಅಷ್ಟೇ ಹೇಳಿದ್ವು ಬೇರೆ ಏನು ಹೇಳಿದ್ವಿ ಮುನ್ರತ್ನ ಕಂಪ್ನಿ ಅಂತ ಒಂದು

ಕೃಷ್ಣ ನನ್ನ ಹತ್ರ ಮಾತಾಡಿದ್ದಾರೆ ಪರಿಸ್ಥಿತಿ ಬಗ್ಗೆ ತಿಳಿಸಿದ್ದಾರೆ ಅವ್ರ ಕ್ಷೇತ್ರ ಅವ್ರು ಹೇಳಿದ ಮಾತನ್ನ ಗಮ್ದಲ್ಲಿ ಇಟ್ಕೊಂಡಿದ್ದೀನಿ ಅವ್ರದು ಪಬ್ಲಿಕ್ ನಿಮ್ದು ಪ್ರೈವೇಟ್ ಇಷ್ಟೇ ಸುಮ್ನೆ